ದಲಿತರ ಪರವಾಗಿ ಹೋರಾಟವನ್ನ ಮಾಡ್ತಿದ್ರಿ, ಆದ್ರೆ ನಿಮ್ಮದೇ ಪಕ್ಷದ ಶಾಸಕರೊಬ್ಬರು ದಲಿತರ ಬಗ್ಗೆ ನಿಂದನೆಯನ್ನ ಮಾಡಿದ್ದಾರೆ ಮುನಿರತ್ನ ಅವರು. ಈಗ ಕಾಂಗ್ರೆಸ್ ಪಕ್ಷದ ನಾಯಕರು ಕೂಡ ಪ್ರಶ್ನೆಯನ್ನ ಮಾಡ್ತಿದ್ದಾರೆ, ಛಲವಾದಿ ನಾರಾಯಣಸ್ವಾಮಿ ಅವರು ಈಗ ಮಾತಾಡ್ಲಿ, ಅವರ ಸಮುದಾಯದ ಬಗ್ಗೆ ಮಾತಾಡಿದ್ದಾರೆ ಅನ್ನುವಂಥದ್ದು.
ನನಗೇನು ಭಯ ಇದೆ ಅಂತ ಇಟ್ಕೊಂಡಿದಾರ ಕಾಂಗ್ರೆಸ್ನವರು? ನನಗೆ ಯಾವ ಥರ ಭಯ ಇಲ್ಲ. ನನಗೂ ಕೂಡ ನೂರಾರು ಜನರು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡಿದ್ದಾರೆ. ನಾನು ಹಿರಿಯರ ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನ ಮಾಡಿದ್ದೇನೆ. ಇದರ ವಿರುದ್ಧ ಕ್ರಮ ಜರುಗಿಸಬೇಕು ಅನ್ನೋದನ್ನು ನಾನು ಹೇಳಿದ್ದೇನೆ. ನಮಗೇನು ಭಯ ಇಲ್ಲ. ಜಾತಿ ನಿಂದನೆ ಮಾಡ್ತಕ್ಕಂಥದ್ದು, ಧರ್ಮ ನಿಂದನೆ ಮಾಡ್ತಕ್ಕಂಥದ್ದು, ವ್ಯಕ್ತಿಗತ ನಿಂದನೆ ಮಾಡ್ತಕ್ಕಂಥದ್ದನ್ನ ಬಿಜೆಪಿ ಖಂಡಿಸ್ತದೆ. ಅಂಥವರು ಯಾರೇ ಮಾತಾಡಿದ್ರು ಅವರನ್ನ ನಾವು ಬೆಂಬಲಿಸೋದಿಲ್ಲ. ಅದು ನಮ್ಮ ಪಕ್ಷದ ಸಿದ್ಧಾಂತ ಇದೆ. ನಾನು ಕೂಡ ಇವತ್ತು ಇದು ನಾನು ಅಧ್ಯಕ್ಷರಲ್ಲಿ ಮನವಿ ಮಾಡಿದ್ದೇನೆ. ಇದರ ಸಾಧಕ ಬಾಧಕಗಳು ನಮ್ಮ ಪಕ್ಷಕ್ಕೆ ಪೆಟ್ಟಾಗ್ತದೆ, ಇದರ ವಿರುದ್ಧ ಕ್ರಮ ಜರುಗಿಸಬೇಕು ಅಂತ ನಾನು ಅವರನ್ನೇ ಮನವಿ ಮಾಡಿದ್ದೇನೆ. ನಾನು ಕೇಂದ್ರ ನಾಯಕರುಗಳಿಗೂ ಕೂಡ ತಿಳಿಸಿದ್ದೇನೆ. ನಾನು ಈಗಲೂ ಹೇಳ್ತೇನೆ, ಅದು ಇನ್ವೆಸ್ಟಿಗೇಷನ್ ಆಗಬೇಕು. ನಿಜವಾ ಅದು ಏನಾದರೂ ವಿಡಿಯೋ ನಿಜ ಆಗಿದ್ರೆ ಅದರ ವಿರುದ್ಧವಾಗಿ ಕಠಿಣ ಕ್ರಮ ಜರುಗಿಸಬೇಕು. ಇದು ನನ್ನ ಪಕ್ಷದ ನಿಲುವು. ಪಕ್ಷದ ಮುಖಂಡರಲ್ಲಿ ನಾನು ಇವತ್ತೇ ಮನವಿ ಮಾಡ್ತೇನೆ, ಇದರ ವಿರುದ್ಧ ಕ್ರಮ ಜರುಗಿಸಬೇಕು ಅಂತ ನಾನು ಮನವಿ ಮಾಡ್ತೇನೆ.
ಆಡಿಯೋ ಕೇಳಿ ಬೇಜಾರಾಗಿದೆ ಸರ್ ತಮಗೆ?
ಯಾರಿಗೆ ಆದ್ರೂ ನನ್ನಂತವನಿಗೆ ಹಾಗೆ ಆಗುತ್ತೆ. ಯಾಕೆಂದ್ರೆ ನಮ್ಮ ಪರಿಶಿಷ್ಟ ಜಾತಿ ವರ್ಗಗಳನ್ನ ಇಷ್ಟೊಂದು ಕೀಳಾಗಿ ಯಾರೇ ಮಾತಾಡಿದ್ರು ಅವರ ವಿರುದ್ಧವಾಗಿ ಮಾತಾಡ್ತಕ್ಕಂಥ ಹಕ್ಕನ್ನ ಅವರೇ ನಮಗೆ ಕೊಟ್ಟಂಗಾಗತ್ತೆ. ಆದ್ರಿಂದ ನಾವು ಇಂಥದ್ದನ್ನ ಸಹಿಸ್ಕೊಳ್ಳೋದಿಲ್ಲ. ಇದನ್ನ ನಾನು ಖಂಡ ತುಂಡವಾಗಿ ಖಂಡಿಸ್ತೇನೆ. ಒಂದು. ಎರಡನೇದು, ಇದು ನಮ್ಮ ಕಾರ್ಯ. ಆದ್ರೆ ಸರ್ಕಾರ ನಡೆಸ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್. ಇಂಥದ್ದು ಬಂದಾಗ ನ್ಯಾಯಯುತವಾಗಿ ಇಷ್ಟೊತ್ತಿಗೆ ನೀವು ಏನ್ ಮಾಡಬೇಕಾಗಿತ್ತು ಮಾಡಿದ್ದೀರಾ? ನೀವೇನ್ ಮಾಡಬೇಕಾಗಿತ್ತು ಅನ್ನೋದನ್ನ ಮಾಡಿದ್ದೀರಾ? ನಮ್ಮ ಪಕ್ಷದ ಬಿಡಿ, ನಾವು ಅವನ್ನ ಸಸ್ಪೆಂಡ್ ಮಾಡಬೇಕು, ಡಿಸ್ಮಿಸ್ ಮಾಡಬೇಕು, ಏನೋ ಹೈಕಮಾಂಡು ಮತ್ತೆ ಅಧ್ಯಕ್ಷರು ತೀರ್ಮಾನ ತೆಗೆದುಕೊಳ್ತಾರೆ, ಅದು ಬೇರೆ ವಿಷಯ. ಆದ್ರೆ ಇದು ಅಟ್ರಾಸಿಟಿಯಲ್ಲಿ ಬರ್ತದೆ. ಆದ್ರಿಂದಾಗಿ ನೀವು ಕೈಗೊಂಡ ಕ್ರಮ ಏನು, ಸರ್ಕಾರವನ್ನು ಪ್ರಶ್ನೆ ಮಾಡ್ತೇನೆ, ನಿಮ್ಮ ಕ್ರಮ ಏನು ಅನ್ನೋದನ್ನ ಜನರಿಗೆ ತಿಳಿಸಿ.